ಓಕೆ ಗುರುಜಿ, ಇನ್ನು ದೋಷ ನಿವಾರಣೆಯಾಗಿ ಕಂಕಣ ಭಾಗ್ಯ ಕೂಡಿ ಬರಬೇಕು ಅಂದ್ರೆ ಅದಕ್ಕೆ ಇರುವಂತಹ ಪರಿಹಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡುವುದಾದ್ರೆ.
ಕಂಕಣ ಭಾಗ್ಯಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಯಾವುದೇ ಇರ್ಬೋದು, ಯಾವ ವಿಧಾನದಲ್ಲಾದ್ರೂ ಕೂಡ ಇರ್ಬೋದು. ಅದಕ್ಕೆ ತುಂಬ ವಿಧಾನಗಳು, ಪರಿಹಾರ ಮಾರ್ಗಗಳು ಕೂಡ ಅಷ್ಟೇ ಇದ್ದಾವೆ. ಮುಖ್ಯವಾಗಿ ಶಿವ ಪಾರ್ವತಿಯರ ಆರಾಧನೆ ಅಂದರೆ ಗಿರಿಜಾ ಕಲ್ಯಾಣ ಪೂಜೆ ಅನ್ನುವಂಥದ್ದು ಬರುತ್ತದೆ. ಈ ಇದನ್ನು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾರಿಗೆ ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ನಿಧಾನವಾಗಿ ಆಗ್ತಾ ಇರುತ್ತೋ ಅವರಿಗೆ ಕೂತ್ಕೊಂಡು ಈ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಿ ಅದನ್ನು ಕೊಟ್ಟಂತಹ ಫಲನ ಪೂಜಾ ಪ್ರಸಾದವನ್ನು ಕೂಡ ಯಾವ ರೀತಿಯಾಗಿ ಉಪಯೋಗಿಸಬೇಕು ಮತ್ತು ಅಲ್ಲಿ ಕೊಡುವಂತಹ ಕಂಕಣ ಅನ್ನುವಂಥದ್ದು ಕೊಡ್ತಾರೆ. ಕಂಕಣ ಭಾಗ್ಯ ಅನ್ನುವಂಥದ್ದು, ಕಂಕಣ ಕಟ್ಕೊಳ್ಳೋದು ಯಾವಾಗ ಕಟ್ಕೋಬೇಕು, ಎಷ್ಟು ದಿನ ಕಟ್ಕೋಬೇಕು ಅನ್ನುವಂಥದ್ದನ್ನು ಕೂಡ ಗುರು ಉಪದೇಶದಿಂದ ಪಾಲನೆ ಮಾಡಿದಾಗ್ಲೂ ಕೂಡ ಅನುಕೂಲ ಅನ್ನುವಂಥದ್ದು, ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ ಒಂದು ವಿಧಾನ. ಎರಡನೆಯದಾಗಿ ನಾಗರ ಕಲ್ಲಿಗೆ ಪೂಜೆ ಅನ್ನುವಂಥದ್ದು ಮಾಡುವಂಥದ್ದು ಮತ್ತು ಅಶ್ವತ್ಥ ಕಟ್ಟೆ ಮತ್ತು ಬೇವಿನ ಮರ ಅನ್ನುವಂಥದ್ದು ಏನಿರುತ್ತೋ ನಾಗರ ಕಲ್ಲಿಗೆ ಪೂಜೆ ಮಾಡುವಂಥದ್ದು ವಿಧಿವಿಧಾನಗಳು ಎಷ್ಟು ದಿನ ಮಾಡಬೇಕು? ಒಂಬತ್ತು ದಿನ ಮಾಡ್ಬೋದು, ಇಪ್ಪತ್ತು ಒಂದು ದಿನ ಮಾಡ್ಬೋದು, ಒಂದು ಮಂಡಲ ಪೂಜೆ ಅನ್ನುವಂಥದ್ದು ಮಾಡ್ಬೋದು, ನೂರ ಎಂಟು ದಿನಗಳು ಕೂಡ ಪೂಜೆ ಮಾಡ್ಬೋದು. ಯಾವ ವಯಸ್ಸಿಗೆ ಎಷ್ಟು ವಿಳಂಬ ಆಗ್ತಾ ಇದೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಎಷ್ಟು ವಿಳಂಬ ಆಗ್ತಾ ಇದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಒಂಬತ್ತು ದಿನ ಮಾಡಬೇಕಾ, ಹನ್ನೊಂದು ದಿನ ಮಾಡಬೇಕಾ, ಇಪ್ಪತ್ತೊಂದು ದಿನ ಮಾಡಬೇಕಾ, ಒಂದು ಮಂಡಲ ಮಾಡಬೇಕಾ, ನೂರ ಎಂಟು ದಿನ ಮಾಡಬೇಕಾ ಅನ್ನುವಂಥದ್ದು ಇರುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.